ಬಾಯಿಯಲ್ಲಿ ಮೌನ, ಮನಸ್ಸಿನಲ್ಲಿ ಶೂನ್ಯ, ಇದರ ಹೆಸರೇ ಧ್ಯಾನ. ನಮಸ್ತೆ ಮಾಸ್ಟರ್ಸ್, ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೆ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಬಾಯಿಯಲ್ಲಿ ಮೌನ, ಮನಸ್ಸಿನಲ್ಲಿ ಶೂನ್ಯ, ಇದರ ಹೆಸರೇ ಧ್ಯಾನ. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡೋಣ, ಎಲ್ಲರ ಕೈಯಲ್ಲೂ ಧ್ಯಾನವನ್ನು ಮಾಡಿಸೋಣ. ಮಾಸ್ಟರ್, ಪರಿಪೂರ್ಣವಾದ ಪ್ರೀತಿ, ಕ್ಷಮೆ ಇದು ನಮ್ಮನ್ನು ನಮ್ಮ ಕರ್ಮಗಳಿಂದ ಬಿಡುಗಡೆ ಮಾಡುತ್ತವೆ. ಕರ್ಮ ಕ್ಷಯವಾಗುತ್ತದೆ. ಆದ್ದರಿಂದ ಆಧ್ಯಾತ್ಮಿಕ ಜೀವನವೆಂದರೆ ಸ್ವಚ್ಛವಾದ, ಕಾರಣರಹಿತವಾದ ಪ್ರೇಮ ತತ್ವದಿಂದ, ಕ್ಷಮ ತತ್ವದಿಂದ ಜೀವಿಸಬೇಕು. ಆಧ್ಯಾತ್ಮಿಕತೆಯೇ ನಮ್ಮ ಉಸಿರು. ನಮ್ಮ ಉಸಿರನ್ನು ಗಮನಿಸುವ ಮೂಲಕ ಇದು ಮೊದಲಾಗುತ್ತದೆ. ಇದೇ ಆಧ್ಯಾತ್ಮಿಕತೆ. ಈ ಸೃಷ್ಟಿಯಲ್ಲಿ ಎಲ್ಲವೂ ಸಹ ಸಮಂಜಸವಾಗಿ ಸಕ್ರಿಯವಾಗಿರುತ್ತದೆ. ದೈವತ್ವ ಯಾವಾಗಲೂ ನಮಗೆ ಅನುಕೂಲಕರವಾಗಿರುತ್ತದೆ, ಅದು ನಮಗೆ ಪ್ರತಿಕೂಲವಾಗಿರುವುದಿಲ್ಲ. ಪ್ರತಿಕೂಲವಾಗಿದ್ದರೆ ಅದು ದೈವತ್ವವೇ ಅಲ್ಲ. ಇದೇ ದೈವತ್ವದ ನಿಜ ತತ್ವವಾಗಿರುತ್ತದೆ. ಈ ದೈವತ್ವದ ಭಾವನೆಯೇ ಪ್ರೀತಿ. ಈ ಪ್ರೀತಿಯ ತತ್ವವೇ ನಿಜ ತತ್ವ. ಈ ಪ್ರೀತಿಯನ್ನು ನಾವು ಮನಸ್ಸೆಂಬ ಮಾಯೆಯಿಂದ ಮುಚ್ಚಲ್ಪಟ್ಟಿದ್ದೇವೆ.